ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಸಮಾವೇಶ. ಪಟ್ಟಣದ ಪುರಸಭೆ ಕಚೇರಿ ಆವರಣದಲ್ಲಿ ಯಲ್ಲಿ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಕಸಬಾ ಹೋಬಳಿ ಮಟ್ಟದ ಸಮಾವೇಶವನ್ನು ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಸಕ S N Narayanaswamy ಹಾಗೂ ತಹಶೀಲ್ದಾರ್ ರಶ್ಮಿ ಅವರು ಭಾಗವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಶಾಸಕರು, ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಐದು ಗ್ಯಾರಂಟಿಗಳನ್ನು ಈಗಾಗಲೇ ಈಡೇರಿಸಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಉಚಿತ ಪಾಸ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ, ಗೃಹಜ್ಯೋತಿ ಯೋಜನೆಯಲ್ಲಿ ಉಚಿತ ವಿದ್ಯುತ್, ಪದವೀಧರರ ನಿರುದ್ಯೋಗಿಗಳಿಗೆ ಯುವ ನಿಧಿ ಯೋಜನೆಯಿಂದ ಮೂರು ಸಾವಿರ ಹಾಗೂ ಬಿಪಿಎಲ್ ಕುಟುಂಬಗಳಿಗೆ ಪ್ರತಿಯೊಬ್ಬರಿಗೂ ಹತ್ತು ಕೆಜಿ ಅಕ್ಕಿ ನೀಡುವಂತಹ ಯೋಜನೆಗಳನ್ನು ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಎಂದು ಹೇಳಿದರು.
ಮೋದಿ ಸರ್ಕಾರ ಅಲ್ಲಿಟ್ಕೊಳ್ಳುತ್ತೆ. ನಾವು ಕೇಳಿದ್ವಿ, ಸಿದ್ದರಾಮಣ್ಣವರು ಮೋದಿ ಪತ್ರ ಬರೆದ್ರು. ಸಿದ್ದರಾಮಣ್ಣ ಸಿದ್ದರಾಮಣ್ಣವರು ಮೋದಿಗೆ, ಮೋದಿಜಿಯವರೇ, ನಮ್ಮ ರಾಜ್ಯದಲ್ಲಿ ನಾವು ಗ್ಯಾರಂಟಿ ಅಂತ ಕೊಟ್ಟಿದ್ದೀವಿ, ಐದು ಕೆಜಿ ಅಕ್ಕಿ ಎಕ್ಸ್ಟ್ರಾ ಕೊಡಬೇಕಾಗಿದೆ, ಒಂದು ಕೆಜಿಗೆ ಮೂವತ್ತ ನಾಲ್ಕು ರೂಪಾಯಿ ನೀವೇ ನಿಗದಿ ಮಾಡಿದ್ದೀರಿ, ಆ ಮೂವತ್ತ ನಾಲ್ಕು ರೂಪಾಯಿ ಅಂತ ನಾವು ದುಡ್ಡು ಕೊಡ್ತೀವಿ, ಅಕ್ಕಿ ಕೊಡಪ್ಪ ಅಂದ್ರೆ ಮೋದಿ ಕೊಟ್ನ? ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ ಅಂದ್ರೆ ಅಕ್ಕಿ ಕೊಟ್ಬಿಟ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬಂದ್ಬಿಡುತ್ತೆ ಅಂತೇಳಿ ಅಕ್ಕಿ ಬಿಲ್ಕುಲ್ ಕೊಡ್ಲಿಲ್ಲ. ಏನ್ ಮಾಡೋದು? ಅದೇ ಧರ್ಮಕ್ಕೆ ಕೇಳಲಿಲ್ಲ ನಾವು, ದುಡ್ಡು ಕೊಡ್ತೀವಿ ಕೊಡಪ್ಪ ಅಂದ್ರೆ ಕೊಡ್ಲಿಲ್ಲ. ಆಮೇಲೆ ನಾವು ಮಾತು ಕೊಟ್ಟಿದ್ದೀವಲ್ಲ, ಮಾತು ತಪ್ಪಾಗುತ್ತಲ್ಲ. ಕನಿಷ್ಠ ಪಕ್ಷ ಆ ಮಾತು ಕೊಟ್ಟಾಗ ತಾಯಂದ್ರು, ಹೆಣ್ಮಕ್ಳು, ಬಡವರು ಐದು ಕೆಜಿ ಕೊಂಡ್ಕೊಳ್ಳಿ ಅಂತೇಳಿ ಐದು ಅಕ್ಕಿ ಕೊಟ್ಟು ಐದು ಕೆಜಿ ದುಡ್ಡನ್ನ ನಿಮ್ಮೊಬ್ಬರಿಗೆ ನೂರ ಎಪ್ಪತ್ನಾಲ್ಕು ರೂಪಾಯಿ ಅಂತೆ ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ಯಾಕಂದ್ರೆ ಅಕ್ಕಿ ಕೊಂಡ್ಕೊಳ್ಳಿ ಅಂತ. ನೋಡಿ, ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಕ್ಕಿ ಕೊಡಪ್ಪ ಅಂದ್ರೆ ಮೋದಿ ಕೊಡ್ಲಿಲ್ಲ.
ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾನೆ.
ಇಪ್ಪತ್ತೊಂಬತ್ತು ರೂಪಾಯಿ ತಗೊಂಡ್ಬಂದು ಬೀದಿ ಬೀದಿಲಿ ಗಾಡಿ ಇಸ್ಕೊಂಡು ಅಕ್ಕಿ ಕೊಂಡ್ಕೊಳ್ಳಿ, ಅಕ್ಕಿ ಕೊಂಡ್ಕೊಳ್ಳಿ, ಅಕ್ಕಿ ಕೊಂಡ್ಕೊಳ್ಳಿ. ಆ ಧರ್ಮಕ್ಕೆ ಕೊಡ್ತೀವಿ ಕೊಡೋ ಮಾರಾಯ, ದುಡ್ಡು ಕೊಡ್ತೀವಿ, ನಿಂಗೆ ದುಡ್ಡು ಕೊಡ್ತೀವಪ್ಪ, ನಮಗ್ ಕೊಡು, ನಾವು ಫ್ರೀ ಆಗಿ ಹೆಣ್ಮಕ್ಳಿಗೆ ಹಂಚ್ತೀವಿ ಅಂದ್ರೆ ಕೊಡ್ಲಿಲ್ವೇ ಮೋದಿ? ಈಗ ಬೀದಿಯಲ್ಲಿ ಟೆಂಪೋದಲ್ಲಿ ಹಾಕೊಂಡ್ಬಂದು ಇಪ್ಪತ್ತೊಂಬತ್ತು ರೂಪಾಯಿ ಕೊಂಡ್ಕೊಳ್ಳಿ ಕೊಂಡ್ಕೊಳ್ಳಿ ಕೊಂಡ್ಕೊಳ್ಳಿ. ಅರೆ ರಾಮ, ನಾವು ಧರ್ಮ ಕೊಡ್ತೀವಿ ಕೊಡೋ ಮಾರಾಯ ಅಂದ್ರೆ ಕೊಡ್ಲಿಲ್ವಲ್ಲಪ್ಪ.
ಈಗ ಬಂದು ಬೀದಿ ಬೀದಿಯಲ್ಲಿ ಮಾರ್ತಾ ಇದೀಯ. ಏನಕ್ಕೆ ಅದು? ಭಾರತ್ ಅಕ್ಕಿ ಅಂತ. ಏ, ನಾವು ಭಾರತ ಕೇಳಿದ್ದೇವೆ, ನೀನು ದೇಶ ಕೇಳಿದ್ವಾ? ನಾವು ಚೈನಾ ಕೇಳಿದ್ವಾ? ನಾವು ಭಾರತಕ್ಕಿನೇ ಕೇಳಿದ್ದು, ದುಡ್ಡು ಕೊಡ್ತೀವಿ ಕೊಡಪ್ಪ ಅಂತ. ಆದ್ರೂ ಕೂಡ ಒಂದು ಮಾತು ಕೊಡ್ತೇವೆ, ಮುಂದಿನ ದಿನಮಾನಗಳಲ್ಲಿ ಆಹಾರ ಮಂತ್ರಿ ಆಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು, ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಕೂಡ ನಿಮ್ಗೇನು ಹಣ ಹಾಕ್ತಾ ಇದ್ದೀವಿ, ಅದೇ ಹಣಕ್ಕೆ ಇನ್ನು ಹೆಚ್ಚಾದ್ರೂ ಪರವಾಗಿಲ್ಲ ಅಕ್ಕಿ ಕೊಂಡು ಮುಂದೆ ಐದು ಪ್ಲಸ್ ಐದು ಹತ್ತು ಕೆಜಿ ಅಕ್ಕಿಯನ್ನೇ ಕೊಡ್ತೇವೆ.